ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ನಿಮ್ಮ ಮೊಬೈಲ್ಗೆ "Congratulation, you won $1000" ಅಂತ ಮೆಸೇಜ್ ಬಂದಿದೆಯಾ? ಈ ಮೆಸೇಜ್ ನೋಡಿ ಖುಷಿಯಾಗಿದೆಯಾ? ಬಿಡಪ್ಪ ಅಂತ ದೇವರು ಕಣ್ಬಿಟ್ಟ ಅಂತ ಮರುಭೂಮಿಯಲ್ಲಿ ಜಲ ಸಿಕ್ಕಷ್ಟೇ ಖುಷಿ ಪಡ್ತಿದ್ದೀರಾ? ಹಾಗಂತ ನಿಮ್ಮ ಮೊಬೈಲ್ಗೆ ಬಂದಿರುವ ಮೆಸೇಜ್ ಬೆನ್ನು ಬಿದ್ದರೆ ನಿಮ್ಮ ಅಕೌಂಟ್ ಖಾಲಿಯಾಗುತ್ತೆ, ನಿಮ್ಮ ಹಣ ಬರ್ಬದ್ದಾಗುತ್ತೆ. ಅರೆ, ಏನಪ್ಪ ಈ ರೀತಿ ಹೆದರಿಸ್ತಿದ್ದಾನೆ ಅಂದ್ಕೊಂಡ್ರ? ಹೆದರಿಸ್ತಿರೋದಲ್ಲ, ನಿಮ್ಮನ್ನು ಎಚ್ಚರಿಸುತ್ತಿರೋದು. ಇದು ಏನು ಎತ್ತ ಅಂತ ಹೇಳ್ತಾ ಹೋಗ್ತೀನಿ. ಜೊತೆಗೆ ಇದರಿಂದ ಹೇಗೆ ನಮ್ಮನ್ನು ರಕ್ಷಿಸಿಕೊಳ್ಳಬೇಕು ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಖದೀಮರು ದುಡ್ಡು ಮಾಡೋದಕ್ಕೆ ಬೇಜಾನ್ ದಾರಿ ಹುಡುಕ್ತಾರೆ. ಅದರಲ್ಲಿ ಒಂದು ಈ ಲಾಟರಿ ಸ್ಕ್ಯಾಮ್. ಇದು ಬರೀ ಫೇಸ್ಬುಕ್, ವಾಟ್ಸಪ್ ಅಲ್ಲ, ನಿಮ್ಮ ಮೊಬೈಲ್ ನಂಬರ್ಗೂ ಕೂಡ ಇಂಥ ಮೆಸೇಜ್ ಬರುತ್ತೆ. ಮೊದಲು ನಿಮ್ಮ ಮೊಬೈಲ್ಗೆ "Congratulation, you won $1000" ಅಂತ ಮೆಸೇಜ್ ಬರುತ್ತೆ. ಮೆಸೇಜ್ನಲ್ಲಿ ಇದ್ದ ಲಿಂಕ್ ಕ್ಲಿಕ್ ಮಾಡಿ ಡೀಟೇಲ್ಸ್ ಫಿಲ್ಅಪ್ ಮಾಡಿದ್ರೆ ನಿಮ್ಮ ಕತೆ ಮುಗಿದಂಗೆ ಲೆಕ್ಕ. ಇದಾದ ಮೇಲೆ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಬೇಕು, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿ ಅಂತ ಹೇಳ್ತಾರೆ. ಇದು ವಂಚನೆಯ ಮೊದಲ ಸ್ಟೆಪ್. ಈ ಖದೀಮರು ಎಲ್ಲವನ್ನು ಅಸಲಿ ಅಂತಾನೆ ನಿಮಗೆ ನಂಬಿಸ್ತಾರೆ. ಇದಾದ ಮೇಲೆ ನಮ್ಮ ಬ್ಯಾಂಕ್ನಲ್ಲಿ ಹಣ ಇದೆ, ಸೊ ಇದನ್ನು ಟ್ರಾನ್ಸ್ಫರ್ ಮಾಡಬೇಕು ಅಂತ ಮತ್ತೊಂದು ವಂಚನೆಯ ದಾಳ ಉರುಳಿಸ್ತಾರೆ. ನೀವು ಗೆದ್ದಿರುವ ಲಾಟರಿ ಇದೆಯಲ್ಲ, ಅದು ಫಾರಿನ್ ಕರೆನ್ಸಿಯಲ್ಲಿದೆ, ಇದನ್ನು ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಬೇಕು, ಅದಕ್ಕೆ ನೀವು ಸ್ವಲ್ಪ ಹಣ ಹಾಕಬೇಕು ಅಂತ ಹೇಳಿ ನಿಮ್ಮಿಂದ ಹಣ ಪೀಕೋದಕ್ಕೆ ಶುರು ಮಾಡ್ತಾರೆ. ಇದಾದ ನಂತರ ಪ್ರೊಸೆಸಿಂಗ್ ಫೀಸ್ ಜೊತೆಗೆ ನಿಮ್ಮ ಸರ್ಟಿಫಿಕೇಟ್ ಕೊಡುವಂಥ ಫೀ ಎಲ್ಲವನ್ನು ನಿಮ್ಮ ಹತ್ರನೇ ಕೀಳೋದಕ್ಕೆ ಟ್ರೈ ಮಾಡ್ತಾರೆ. ಇದ್ರ ಜೊತೆಗೆ RBI ಶುಲ್ಕ, ಆ ಶುಲ್ಕ, ಈ ಶುಲ್ಕ ಅಂತ ಇಲ್ಲದಿರೋದೆಲ್ಲ ಹೇಳಿ ನಿಮ್ಮ ಹತ್ರ ಹಣ ಪಡ್ಕೋತಾರೆ. ಇಷ್ಟೆಲ್ಲ ದುಡ್ಡು ಹಾಕಿದ ಮೇಲೆ ದುಡ್ಡು ಬರುತ್ತೆ ಅಂತ ಅಕೌಂಟ್ ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೆ ಬ್ಯಾಂಕ್ ಹೋದರೆ ನೀವು ನಗೆ ಪಾಟಲಿಗೆ ಈಡಾಗ್ತೀರಾ. ಅಲ್ಲಿ ಯಾವುದೇ ಹಣ ಬಂದಿರೋದಿಲ್ಲ, ಬದಲಾಗಿ ನಿಮ್ಮ ಅಕೌಂಟ್ನಿಂದಲೇ ಅವರಿಗೆ ಹಣ ಟ್ರಾನ್ಸ್ಫರ್ ಆಗಿರುತ್ತೆ. ವೀಕ್ಷಕರೇ, ಹಾಗಾದರೆ ಇಂಥ ಲಾಟರಿ ಸ್ಕ್ಯಾಮ್ನಿಂದ ನಮ್ಮನ್ನು ನಾವು ಹೇಗೆ ಬಚಾವ್ ಮಾಡಿಕೊಳ್ಳಬೇಕು? ಲಾಟರಿ ಗೆದ್ದಿದ್ದೀರಿ ಅಂತ ಬರೋ ಮೆಸೇಜಿಂದ ಹೇಗೆ ಅಲರ್ಟ್ ಆಗಬೇಕು? ವಂಚನೆಗೊಳಗಾಗದ ರೀತಿಯಲ್ಲಿ ಹೇಗೆ ಮುಂದಿನ ಸ್ಟೆಪ್ ತೆಗೆದುಕೊಳ್ಳಬೇಕು ಅಂತ ನೋಡೋದಾದರೆ, ಮೊದಲನೇದಾಗಿ ಲಾಟರಿ ಒಡೆದಿದೆ ಅಂತ ಯಾರಾದರೂ ಕಾಲ್ ಮಾಡಿದರೆ ನಂಬೋದಕ್ಕೆ ಹೋಗಬೇಡಿ. ಮೆಸೇಜ್ ಬಂದಿರುವ ಪ್ರೊಫೈಲ್ ಅಥವಾ ಆ ಮೆಸೇಜನ್ನು ಮೊದಲು ಡಿಸ್ಕನೆಕ್ಟ್ ಮಾಡಿ. ಅವರು ಕೊಡುವಂಥ ಅಕೌಂಟ್ಗೆ ಯಾವುದೇ ಹಣ ವರ್ಗಾಯಿಸಬೇಡಿ. ಯಾರಿಗೂ ಸಿಗದಂಥ ಲಾಟ್ರಿ ನಿಮಗೆ ಹೊಡೆದಿದೆ ಅಂತ ಹೇಳ್ತಾರಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಮೊದಲನೇದಾಗಿ ನಂಬೋದಕ್ಕೆ ಹೋಗಲೇಬೇಡಿ. ಇಷ್ಟೆಲ್ಲ ಆದ ನಂತರವೂ ಚೆಕ್ DD ಕಳಿಸಿ ಫಿಲಪ್ ಮಾಡಿ, ನಂತರ ನಾವು ಹಣ ಟ್ರಾನ್ಸ್ಫರ್ ಮಾಡ್ತೀವಂತ ಹೇಳಿದರೆ ಇದಕ್ಕೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಲಾಟ್ರಿ ಗೆದ್ದಿರುವಂಥ ಖುಷಿಯಲ್ಲಿ ನಿಮ್ಮ ದುಡ್ಡನ್ನು ಹಾಕಿ ಲಾಟ್ರಿ ಪಡೆಯೋದಿರಲಿ, ನೀವೇ ಪಾಪರಾದರೂ ಅಚ್ಚರಿ ಇಲ್ಲ. ಹಾಗಾಗಿ ಇಂಥ ಖದೀಮರಿಂದ, ಇಂಥ ಮೆಸೇಜ್ಗಳಿಂದ ನೀವು ಎಚ್ಚರವಾಗಿರಿ. ಎನಿವೆ, ಈ ಸುದ್ದಿ ನಿಮಗೆ ಎಷ್ಟು ಉಪಯೋಗ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಹಾಗೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.